ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೇದಗಳು ಸನಾತನ ಧರ್ಮದ ಮೂಲ ಆಗಿದೆ. ಎಲ್ಲ ವೇದ ಮಂತ್ರಗಳು ಸಹ ಶಿವನ ಆರಾಧನೆಯನ್ನು ಸೂಚಿಸುತ್ತೆ. ಶಿವನನ್ನು ಇದೇ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋ ನಿಯಮ ಇಲ್ಲ. ಶಿವನ ಪೂಜೆಯನ್ನು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹಾಗೂ ತಡರಾತ್ರಿ ಯಾವುದೇ ಸಮಯದಲ್ಲಿ ಬೇಕಾದರೂ ಭಕ್ತಿಯಿಂದ ಪೂಜಿಸಬಹುದು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿನೇ ಶಿವನನ್ನು ಭೋಲೆನಾಥ ಅಂತ ಹೇಳೋದು. ಯಾಕಂದರೆ ಯಾವಾಗ ಕೂಗಿದ್ರೂ ಕೂಡ ಸಲೀಸಾಗಿ ಬರುವಂತಹ ಒಂದು ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ಹಾಗಾದರೆ ವಿಶೇಷವಾಗಿ ಶಿವಪೂಜೆಗೆ ಯಾವ ದಿನ ಬಹಳ ಶ್ರೇಷ್ಠ, ಹಾಗೆ ಯಾವ ಮಾಸದಲ್ಲಿ ಆರಾಧನೆಯನ್ನು ಮಾಡಬೇಕು, ಮನೆಯಲ್ಲಿ ಹೇಗೆ ಶಿವನ ಆರಾಧನೆಯನ್ನು ಮಾಡಬೇಕು, ಮಲೆಮಹದೇಶ್ವರ, ನಂಜುಂಡೇಶ್ವರ ಹಾಗೆ ಕಾಲಭೈರವೇಶ್ವರ, ವೀರಭದ್ರೇಶ್ವರ ಯಾವುದೇ ಒಂದು ಶಿವನ ರೂಪಗಳನ್ನು ಯಾವ ನಕ್ಷತ್ರದಲ್ಲಿ ಆರಾಧನೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಮೊದಲು ಶಿವನ ಆರಾಧನೆಗೆ ಉತ್ತಮವಾದಂಥ ಸಮಯ ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಪ್ರತಿದಿನ ಶಿವನ ಆರಾಧನೆ ಮಾಡೋದು ಉತ್ತಮ. ಅದರಲ್ಲೂ ಪ್ರದೋಷ ಕಾಲ ಅಂದರೆ ಸಂಜೆಯ ಸಮಯ ಮತ್ತು ಬೆಳಗಿನ ಶಿವಾರಾಧನೆ ಬಹಳ ಮಹತ್ವದ್ದು ಅಂತ ಹೇಳಲಾಗುತ್ತೆ. ಪ್ರತಿದಿನ ಆಗದೇ ಇದ್ದರೂ ವಾರದಲ್ಲಿ ಸೋಮವಾರವಾದರೂ ಶಿವನ ಆರಾಧನೆ, ಶಿವನ ಪೂಜೆಯನ್ನು ಮಾಡೋದು ಬಹಳ ಉತ್ತಮ. ಅದು ಸಾಧ್ಯ ಆಗಲಿಲ್ಲ ಅಂದರೆ ತಿಂಗಳಲ್ಲಿ ಬರುವಂತಹ ಕೃಷ್ಣ ಪಕ್ಷದ ಚತುರ್ದಶಿ ದಿನ ಅಥವಾ ಮಾಸ ಶಿವರಾತ್ರಿಯ ದಿನ ಆದರೂ ಶಿವನ ಆರಾಧನೆ ಮಾಡೋದು ಉತ್ತಮ. ಇದನ್ನೂ ಮಾಡದೆ ಆಗದೇ ಇದ್ದವರು ಶ್ರಾವಣ ಮಾಸ ಹಾಗೆ ಕಾರ್ತಿಕ ಮಾಸದಲ್ಲಿ ಶಿವನ ಆರಾಧನೆ ಮಾಡೋದ್ರಿಂದ ಅತ್ಯಂತ ಶ್ರೇಯಸ್ಕರ ಅಂತ ಹೇಳಲಾಗುತ್ತದೆ. ಶಿವನನ್ನು ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ ಮತ್ತು ಮಹಾಶಿವರಾತ್ರಿಯ ದಿನ ಶಿವನ ಪೂಜೆ ಮಾಡೋದು ಬಹಳ ಉತ್ತಮ. ಕಾರಣಾಂತರಗಳಿಂದ ಯಾರಿಗೆ ಮಹಾಶಿವರಾತ್ರಿಯ ದಿನ ಶಿವನ ಪೂಜೆಯನ್ನು ಮಾಡಲು ಆಗದೇ ಇದ್ದರೆ ಅವರು ಮಾರ್ಗಶಿರ ಮಾಸದ ಆರಿದ್ರ ನಕ್ಷತ್ರ ದಿನದಂದು ಶಿವನ ಆರಾಧನೆ ಮಾಡೋದು ಬಹಳ ಉತ್ತಮ ಅಂತ ಹೇಳಲಾಗುತ್ತೆ. ಈ ಆರಿದ್ರ ನಕ್ಷತ್ರದಂದು ಯಾಕೆ ಒಂದು ಪೂಜೆ ಬಹಳ ಶ್ರೇಷ್ಠ ಅಂತ ನೋಡಿದ್ರೆ, ಆರಿದ್ರ ನಕ್ಷತ್ರ ಅಥವಾ ಆರಿದ್ರ ನಕ್ಷತ್ರ ಶಿವನ ಅಚ್ಚುಮೆಚ್ಚಿನ ನಕ್ಷತ್ರ ಆಗಿದೆ. ಯಾರು ಪ್ರತಿನಿತ್ಯ ಶಿವನ ಆರಾಧನೆ ಮಾಡಲಾಗ್ತಾ ಇರಲ್ಲ ಅವರು ಮಹಾಶಿವರಾತ್ರಿಯ ದಿನ ಅಥವಾ ಮಾರ್ಗಶಿರ ಮಾಸದ ಆರಿದ್ರ ನಕ್ಷತ್ರದಂದು ಶಿವನ ಪೂಜೆ ಮಾಡೋದ್ರಿಂದ ವಿಶೇಷ ಪುಣ್ಯ ಲಭಿಸುತ್ತೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ಈ ವಿಶೇಷ ದಿನಗಳಲ್ಲಿ ಶಿವನಿಗೆ ಅಭಿಷೇಕ ಹಾಗೆ ಶಿವನ ದರ್ಶನ ಮತ್ತು ಶಿವನ ಪೂಜೆಯನ್ನು ಮಾಡೋದ್ರಿಂದ ವರ್ಷವಿಡೀ ಶಿವನನ್ನು ಪೂಜಿಸಿದ ಫಲ ನಿಮಗೆ ಖಂಡಿತವಾಗ್ಲೂ ದೊರಕುತ್ತೆ. ಮಾರ್ಗಶಿರ ಮಾಸದ ಆರಿದ್ರ ನಕ್ಷತ್ರದಲ್ಲಿ ನಡೆಯುವಂತಹ ಶಿವನ ಪೂಜೆಯನ್ನು ಅತ್ಯಂತ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಮಾರ್ಗಶಿರ ಮಾಸ ಯಾವಾಗ ಬರುತ್ತೆ ಅಂದರೆ ಕಾರ್ತಿಕ ಮಾಸ ಆದ ನಂತರ ಬರುವಂತಹ ಮಾಸವೇ ಮಾರ್ಗಶಿರ ಮಾಸ. ಇಂತಹ ಮಾಸದಲ್ಲಿ ಶಿವನ ಪೂಜೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಅದನ್ನು ಬಿಟ್ಟು ನೀವು ಪ್ರತಿ ತಿಂಗಳು ಬರುವಂತಹ ಆರಿದ್ರ ನಕ್ಷತ್ರವನ್ನು ನೋಡಿಕೊಂಡು ಅವತ್ತಿನ ದಿನ ಕೂಡ ಶಿವನ ಪೂಜೆಯನ್ನು ಮಾಡಿದ್ರೆ ಶಿವನ ಸಂಪೂರ್ಣ ಆಶೀರ್ವಾದ ನಿಮಗೆ ಸಿಗುತ್ತೆ. ಅದಷ್ಟೇ ಅಲ್ಲದೆ ಯಾರ ಮನೆಯಲ್ಲಿ ಲಿಂಗ ಇರುತ್ತೆ ಅವರು ಪ್ರತಿದಿನ ಒಂದು ಲಿಂಗಕ್ಕೆ ಅಭಿಷೇಕವನ್ನು ಮಾಡಲಾಗ್ತಾ ಇರಲ್ಲ ಅಂತ ಅನ್ನೋರು ಇಂತಹ ಒಂದು ದಿನದಲ್ಲಿ ಸರಳವಾಗಿ ಬೇಕಿದ್ರೆ ನೀವು ಕನಿಷ್ಠ ಹಾಲಿನ ಅಭಿಷೇಕ, ಅದೂ ಆಗಲಿಲ್ಲ ಅಂದರೆ ನೀರಿನ ಅಭಿಷೇಕವನ್ನು ಮಾಡಿದ್ರೂ ಕೂಡ ಶಿವ ಅದನ್ನು ಸ್ವೀಕರಿಸ್ತಾನೆ ಅಂತ ಹೇಳಲಾಗುತ್ತೆ. ಯಾಕಂದರೆ ಶಿವ ಬಂದು ಅಭಿಷೇಕ ಪ್ರಿಯ. ನೀವು ಯಾವುದೇ ಒಂದು ಅಭಿಷೇಕವನ್ನು ಮಾಡಿದ್ರೂ ಕೂಡ ಶಿವನು ಬಹಳ ಪ್ರೀತಿಯಿಂದ ಅದನ್ನು ಸ್ವೀಕರಿಸ್ತಾನೆ. ಹಾಗಾಗಿ ಪ್ರತಿ ತಿಂಗಳು ಬರುವಂತಹ ಆರಿದ್ರ ನಕ್ಷತ್ರದಲ್ಲಿ ನೀವು ಶಿವನ ಆರಾಧನೆಯನ್ನು ಮಾಡಿ ಅಂತ ಹೇಳ್ತೀನಿ. ಯಾರಿಗೆ ಪ್ರತಿ ತಿಂಗಳು ಆರಿದ್ರ ನಕ್ಷತ್ರದ ದಿನಾಂಕ ಗೊತ್ತಿಲ್ಲ ಅಂತ ಅನ್ನೋರಿಗೆ ಈಗ ನಾನು ತಿಳಿಸುವಂತಹ ಮಾಹಿತಿ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡು ಹೇಳ್ಕೊಡ್ತೀನಿ. ಬೇಕಿದ್ರೆ ನೀವು ಇದನ್ನು ಬರೆದಿಟ್ಕೊಂಡು ಇಂತಹ ದಿನಗಳಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು, ಅಥವಾ ಪ್ರತಿ ತಿಂಗಳು ನೀವು ಕ್ಯಾಲೆಂಡರ್ನ ನೋಡಿಕೊಂಡು ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಈಗಾಗಲೇ ಜನವರಿ ತಿಂಗಳಿಂದ ಜುಲೈವರೆಗೂ ಆರಿದ್ರ ನಕ್ಷತ್ರದ ಒಂದು ದಿನಾಂಕ ಏನಿದೆ ಅದು ಮುಗ್ದೋಗಿದೆ. ಹಾಗಾಗಿ ಮುಂದೆ ಬರುವಂಥ ಅಂದರೆ ಆಗಸ್ಟ್ ತಿಂಗಳಿನಿಂದ ಬರುವಂತಹ ಆರಿದ್ರ ನಕ್ಷತ್ರದ ದಿನಾಂಕ ಮತ್ತು ಸಮಯವನ್ನು ತಿಳಿಸ್ಕೊಡ್ತೀನಿ. ಮತ್ತು ನೀವು ಆರಿದ್ರ ನಕ್ಷತ್ರ ಚಾಲ್ತಿಯಲ್ಲಿರುವಾಗಲೇ ನೀವು ಅಭಿಷೇಕ ಆಗಲಿ, ದರ್ಶನ ಆಗಲಿ, ಪೂಜೆ ಆಗಲಿ ಮಾಡಿಕೊಂಡ್ರೆ ಒಳ್ಳೆ ಫಲ. ಯಾಕಂದರೆ ನಕ್ಷತ್ರನೇ ಇಲ್ಲದಿರುವಂಥ ಸಮಯದಲ್ಲಿ ನೀವು ಮಾಡಿದ್ರೆ ಅದ್ರ ಫಲ ಸಿಗಲ್ಲ. ಹಾಗಾಗಿ ನೀವು ಈಗ ಸಮಯವನ್ನು ತಪ್ಪದೇ ನೋಡ್ಕೊಳ್ಳಿ. ಆಗಸ್ಟ್ ತಿಂಗಳಲ್ಲಿ ತಾರೀಕನ್ನು ನೋಡಿದ್ರೆ 1ನೇ ತಾರೀಕು, ಹಾಗೆ ಸಮಯವನ್ನು ನೋಡಿದ್ರೆ ಬೆಳಗ್ಗಿನ ಜಾವ 4:08ಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಆಗಸ್ಟ್ 2ನೇ ತಾರೀಕು 5:08ಕ್ಕೆ ಆರಿದ್ರ ನಕ್ಷತ್ರ ಮುಕ್ತಾಯ ಆಗುತ್ತೆ. ಹಾಗಾಗಿ ನೀವು 1ನೇ ತಾರೀಕು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಆಗಸ್ಟ್ 28ರಂದು ಬೆಳಗ್ಗೆ 10:08ರಿಂದ ಆಗಸ್ಟ್ 29 11:08ವರೆಗೂ ಕೂಡ ಆರಿದ್ರ ನಕ್ಷತ್ರ ಇರುತ್ತೆ. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಸೆಪ್ಟೆಂಬರ್ 24ನೇ ತಾರೀಕು ಸಂಜೆಯ ವೇಳೆಗೆ 4:09ರಿಂದ ಶುರುವಾಗಿ ಸೆಪ್ಟೆಂಬರ್ 25 ಸಂಜೆ 4:09ಕ್ಕೆ ಮುಕ್ತಾಯ ಆಗುತ್ತೆ. ಇದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಬರುವಂತಹ ಆರಿದ್ರ ನಕ್ಷತ್ರದ ದಿನಾಂಕ ಮತ್ತು ಸಮಯ ಆಗಿದೆ. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ನೋಡಿದ್ರೆ ಅಕ್ಟೋಬರ್ 22ರಂದು ಮಧ್ಯರಾತ್ರಿ 12:10 ಗಂಟೆಯಿಂದ ಶುರುವಾಗಿ ಅಕ್ಟೋಬರ್ 23ರಂದು ಮಧ್ಯರಾತ್ರಿ 12:10ರವರೆಗೆ ಆರಿದ್ರ ನಕ್ಷತ್ರ ಇರುತ್ತೆ. ನೀವು ಈ ಸಮಯದ ಮಧ್ಯ ನಿಮಗೆ ಯಾವಾಗ ಆಗುತ್ತೆ ಆವಾಗ ನೀವು ಶಿವನನ್ನು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ನವೆಂಬರ್ ತಿಂಗಳಲ್ಲಿ ನೋಡಿದ್ರೆ ನವೆಂಬರ್ 18ನೇ ತಾರೀಕು ಬೆಳಗ್ಗೆ 10:11ರಿಂದ ನವೆಂಬರ್ 19 9:11ವರೆಗೂ ಒಂದು ಆರಿದ್ರ ನಕ್ಷತ್ರ ಇರುತ್ತೆ. ಇನ್ನು ಕಡೆಯದಾಗಿ ಡಿಸೆಂಬರ್ ತಿಂಗಳನ್ನು ನೋಡಿದ್ರೆ 15ನೇ ತಾರೀಕು ಅಂದರೆ ಡಿಸೆಂಬರ್ 15ನೇ ತಾರೀಕು ರಾತ್ರಿ 8:12 ಡಿಸೆಂಬರ್ 16 7:12 ಸಂಜೆವರೆಗೂ ಇರುತ್ತೆ. ಹಾಗಾಗಿ ನೀವು ಡಿಸೆಂಬರ್ 16 ಬೇಕಿದ್ದರೆ ಬೆಳಗ್ಗೆಯಿಂದ ಪೂಜೆಯನ್ನು ಮಾಡ್ಕೊಳ್ಬಹುದು, ಅಥವಾ ಡಿಸೆಂಬರ್ 15ನೇ ತಾರೀಕು ರಾತ್ರಿ 8 ಗಂಟೆ ಮೇಲೆ ನೀವು ಬೇಕಿದ್ದರೂ ಹೋಗಿ ಶಿವನ ದರ್ಶನವನ್ನು ಮಾಡ್ಕೊಳ್ಬಹುದು. ಒಟ್ಟಿನಲ್ಲಿ ಈ ನಕ್ಷತ್ರ ಚಾಲ್ತಿಯಲ್ಲಿರುವಾಗಲೇ ನೀವು ಶಿವನ ಆರಾಧನೆ ಅಥವಾ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡೋದಾಗಿರ್ಬೋದು, ಅಥವಾ ಶಿವನ ದೇವಸ್ಥಾನಕ್ಕೆ ಏನಾದರೂ ಕೂಡ ನೀವು ದಾನವನ್ನು ಕೊಡಬೇಕು ಅಂತ ಕೇಳಿಕೊಂಡ್ರೂ ಕೂಡ ಈ ಸಮಯದಲ್ಲಿ ಕೊಟ್ಟರೆ ನಿಮಗೆ ಅತ್ಯಂತ ಶುಭ ಫಲವನ್ನು ಪರಮೇಶ್ವರ ಕೊಡ್ತಾನೆ. ಹಾಗೆ ಮನೆಯಲ್ಲಿ ಚಿಕ್ಕದಾದ ಶಿವನ ಮೂರ್ತಿಗಳು ಅಥವಾ ಶಿವನ ಲಿಂಗದ ಒಂದು ಮೂರ್ತಿಗಳಿರುತ್ತೆ. ಸಾಮಾನ್ಯವಾಗಿ ಮನೆಯಲ್ಲಿ ಶಿವನ ಲಿಂಗವನ್ನೇ ಕೂಡ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಅದು ಯಾವಾಗಲೂ ಕೂಡ ನಿಮ್ಮ ಹೆಬ್ಬೆರಳಿನ ಅಂಗೈ ಮುಷ್ಟಿ ಏನಿದೆ ಅದರ ಒಳಗೆ ಶಿವಲಿಂಗ ಬರಬೇಕು. ಮತ್ತು ಶಿವನ ಲಿಂಗ ಏನಿರುತ್ತೆ ಅದು ಹೆಬ್ಬೆರಳಿಗಿಂತ ಹೆಚ್ಚಾಗಿ ಮನೆಯಲ್ಲಿ ಇರಬಾರ್ದು. ಯಾಕಂದರೆ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕಿದ್ರೆ ಮನೆಯಲ್ಲಿ ದೊಡ್ಡ ದೊಡ್ಡ ವಿಗ್ರಹಗಳನ್ನಿಟ್ಟರೆ ನೈವೇದ್ಯದ ಪ್ರಮಾಣವನ್ನು ಕೂಡ ನಾವು ದೊಡ್ಡದಾಗೇ ಇಡಬೇಕು. ಹಾಗಾಗಿ ಸಾಧ್ಯವಾದಷ್ಟು ಮನೆಯಲ್ಲಿ ಚಿಕ್ಕದಾದ ಲಿಂಗವನ್ನು ಇಡಿ. ಹಾಗೆ ತಪ್ಪದೆ ಪ್ರತಿದಿನ ನೀವು ಶಿವನ ಒಂದು ಲಿಂಗಕ್ಕೆ ಕನಿಷ್ಠ ನೀರಿನ ಅಭಿಷೇಕವನ್ನಾದರೂ ಯಾರ ಮನೆಯಲ್ಲಿ ಲಿಂಗ ಇರುತ್ತೆ ಅವರ ಮನೆಯಲ್ಲಿ ಕನಿಷ್ಠ ಒಂದು ನೀರಿನ ಒಂದು ಅಭಿಷೇಕವನ್ನಾದರೂ ಮಾಡಬಹುದು. ಅಥವಾ ಪ್ರತಿ ವಾರಕ್ಕೆ ಒಂದು ಬಾರಿ ಹಾಲಿನ ಅಭಿಷೇಕವನ್ನು ಕೂಡ ನೀವು ಮಾಡಬಹುದು. ನಿಮಗೆ ಪ್ರತಿದಿನ ಒಂದು ಅಭಿಷೇಕ ಶಿವಲಿಂಗ ಇದೆ ನಮಗೆ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಒಂದು ಬಟ್ಟಲಲ್ಲಿ ನೀರನ್ನು ಇಟ್ಟು ಅದರೊಳಗೆ ಶಿವಲಿಂಗವನ್ನು ಕೂಡ ಇಡಬಹುದು. ಈ ರೀತಿಯಲ್ಲೂ ಕೂಡ ಮಾಡಬಹುದು. ಅಥವಾ ಪ್ರತಿದಿನ ಸರಳವಾಗಿ ಒಂದು ನೀರಿನ ಅಭಿಷೇಕವನ್ನು ಮಾಡಿ ನಂತರ ನೀವು ಇಟ್ಟು ನೈವೇದ್ಯ ಸಣ್ಣದಾಗಿ ಒಂದು ನೈವೇದ್ಯವನ್ನು ಇಟ್ಟರು ಕೂಡ ನಡೆಯುತ್ತೆ. ಇನ್ನು ಶಿವನ ಲಿಂಗವನ್ನು ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದಾ, ಹೆಂಗಸರು ಮುಟ್ಬೋದಾ ಅಂತ ಸ್ವಲ್ಪ ಜನಕ್ಕೆ ಅನುಮಾನ ಇದೆ. ಖಂಡಿತವಾಗ್ಲೂ ಶಿವನ ಆರಾಧನೆಯನ್ನು ಮನೆಯಲ್ಲಿ ಮಾಡಬಹುದು. ಪುರುಷರು ಮಾಡ್ತೀವಿ ಅಂತ ಅನ್ನೋರು ಇದ್ದರೆ, ಅವರ ಮನೆಯಲ್ಲಿ ಪದ್ಧತಿ ಇದ್ದರೆ ಖಂಡಿತವಾಗ್ಲೂ ಅವರೇ ಮಾಡಿದರೆ ಬಹಳ ಒಳ್ಳೆಯದು. ನಿಮ್ಮ ಮನೆ ದೇವರು ಈಶ್ವರನ ರೂಪಗಳು ಯಾವುದೇ ಆಗಿದ್ರೂ ಕೂಡ ಈ ಒಂದು ನಕ್ಷತ್ರದಲ್ಲಿ ಆರಾಧನೆಯನ್ನು ಮಾಡಿ. ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಮಲೆಮಹದೇಶ್ವರ ಆಗಿರಬಹುದು, ನಂಜುಂಡೇಶ್ವರ ಆಗಿರ್ಬೋದು, ಕಾಲಭೈರವೇಶ್ವರ ಆಗಿರ್ಬೋದು, ವೀರಭದ್ರೇಶ್ವರ ಆಗಿರ್ಬೋದು, ಬೀರೇಶ್ವರ ಆಗಿರಬಹುದು, ಯಾವುದೇ ಒಂದು ಈಶ್ವರನ ರೂಪವಾದಂಥ ದೇವರುಗಳು ಯಾವುದೇ ಇದ್ದರೂ ಕೂಡ ನೀವು ಆ ದೇವರ ಹೆಸರಲ್ಲಿ ನೀವು ಈ ಆರಿದ್ರ ನಕ್ಷತ್ರದಲ್ಲಿ ಪೂಜೆಯನ್ನು ಮಾಡಿದ್ರೆ ಬಹಳ ಶ್ರೇಷ್ಠ ಫಲ ನಿಮಗೆ ಸಿಗುತ್ತೆ. ಮತ್ತು ಆರಿದ್ರ ನಕ್ಷತ್ರದಲ್ಲಿ ಯಾರಾದರೂ ಜನನವಾಗಿದ್ದರೆ ಅಥವಾ ಆರಿದ್ರ ನಕ್ಷತ್ರದಲ್ಲಿ ಏನಾದರೂ ದೋಷಗಳಿದೆ, ಅಶುಭ ಒಂದು ಗ್ರಹಗಳ ಜೊತೆ ಇದೆ ನಕ್ಷತ್ರ ಅಂತ ಏನಾದರೂ ಹೇಳಿದ್ರೆ ಅವರು ತಪ್ಪದೇ ಶಿವನ ಆರಾಧನೆಯನ್ನು ಹೆಚ್ಚಾಗಿ ಮಾಡಿ. ಯಾಕೆ ಅಂದರೆ ಆರಿದ್ರ ನಕ್ಷತ್ರದ ಒಂದು ಸ್ವಾಮಿ ಬಂದು ಪರಮೇಶ್ವರ, ಹಾಗೆ ರುದ್ರ ಮತ್ತು ಆರಿದ್ರ ನಕ್ಷತ್ರವನ್ನು ಆಳುವಂತಹ ಗ್ರಹ ಬಂದು ರಾಹು ಆಗಿದ್ದಾನೆ. ರಾಹು ಅಂದರೆ ಸರ್ಪ, ಸರ್ಪದ ಬಾಯಿ ಅಲ್ವಾ, ತಲೆ ಸರ್ಪ ಆಗಿದೆ ರಾಹುದು. ಹಾಗೆ ಸರ್ಪ ಬಂದು ಶಿವನ ಕೊರಳಿನಲ್ಲಿರ್ತಾನೆ. ಹಾಗಾಗಿ ಶಿವನನ್ನು ಆರಾಧನೆಯನ್ನು ಮಾಡೋದ್ರಿಂದ ಯಾವುದೇ ರೀತಿಯ ಒಂದು ಪರಿಣಾಮಗಳಿದ್ರೂ ಕೂಡ ಅದು ಕಡಿಮೆ ಆಗುತ್ತೆ. ಅಂದರೆ ಕೆಟ್ಟ ಪರಿಣಾಮಗಳಿದ್ದರೆ ಅದು ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಹಾಗೆ ರಾಹುವಿನ ದೋಷಗಳಿದ್ರೂ ಕೂಡ ಈ ಆರಿದ್ರ ನಕ್ಷತ್ರದಲ್ಲಿ ಶಿವನನ್ನು ಆರಾಧನೆಯನ್ನು ಮಾಡೋದ್ರಿಂದ ಆ ಎಲ್ಲ ದೋಷಗಳು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಯಾರು ಆರಿದ್ರ ನಕ್ಷತ್ರದಲ್ಲಿ ಜನನವಾಗಿರ್ತೀರ ಅವರು ತಪ್ಪದೆ ಶಿವನ ಆರಾಧನೆಯನ್ನು ಹೆಚ್ಚಾಗಿ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಶುಭ ಫಲ ಸಿಗುತ್ತೆ. ಹಾಗೆ ಯಾರಿಗೆ ಒಂದು ಶಿವನ ಆರಾಧನೆಯನ್ನು ಹೆಚ್ಚಾಗಿ ಮಾಡಬೇಕು ಅಥವಾ ಶಿವನ ಪೂಜೆಯನ್ನು ಮಾಡಬೇಕು ಅಂತ ಬಯಸ್ತಿರ್ತೀರ ಅವರು ಈ ಆರಿದ್ರ ನಕ್ಷತ್ರದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನು ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ತಪ್ಪದೆ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.